ಪ್ರತಿಷ್ಠಿತ ಭಾರತೀಯ ಪ್ರಶಸ್ತಿ ಅದುವೇ ಜ್ಞಾನಪೀಠ ಪ್ರಶಸ್ತಿ. ಈ ಪ್ರಶಸ್ತಿಯು ಸಂವಿಧಾನದ 8ನೇ ಅನುಸೂಚಿಯಲ್ಲಿ ಪಟ್ಟಿ ಮಾಡಲಾದ ಭಾರತೀಯ ಭಾಷೆಗಳಲ್ಲಿ ಅತ್ಯುತ್ತಮ ಸಾಹಿತ್ಯ ಕೃತಿಗಳನ್ನು ರಚಿಸುವ ಭಾರತೀಯ ಬರಹಗಾರರಿಗೆ ನೀಡಲಾಗುತ್ತದೆ. ಜ್ಞಾನಪೀಠ ಪ್ರಶಸ್ತಿ. ಜ್ಞಾನ ಎಂದರೆ ಬುದ್ಧಿ, ತಿಳಿವು. ಪೀಠ ಎಂದರೆ ಸ್ಥಾನ. ಜ್ಞಾನದ ಆಸನ ಅಥವಾ ಜ್ಞಾನಗಳ ಸ್ಥಾನ. 1961ರಲ್ಲಿ ಸ್ಥಾಪಿತವಾದ ಈ ಪ್ರಶಸ್ತಿಯನ್ನು ಮೊಟ್ಟ ಮೊದಲ ಬಾರಿಗೆ 1965ರಲ್ಲಿ ಜೆ. ಶಂಕರ್ ಕುರುಪರಿಗೆ ನೀಡಲಾಗಿದೆ. ಕನ್ನಡ ಭಾಷೆ ಮತ್ತು ಭಾಷಾ ಸಾಹಿತ್ಯಕ್ಕೆ ಶ್ರೀಮಂತ ಪರಂಪರೆ ಇರುವುದು ಗೌರವಯುತ ವಿಷಯವಾಗಿದೆ. ನಮ್ಮ ಕನ್ನಡಕ್ಕೆ 8 ಬಾರಿ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ ಎಂಬುದು ನಮಗೆ ಹೆಮ್ಮೆಯ ವಿಷಯವಾಗಿದೆ.
1966ರಲ್ಲಿ ಮಹಾಕಾವ್ಯ ಶ್ರೀ ರಾಮಾಯಣ ದರ್ಶನಂ ಕೇವಲ ಒಂದು ಕೃತಿಯಲ್ಲ, ಅದೊಂದು ದಿವ್ಯ ದರ್ಶನ.
1973ರಲ್ಲಿ ತಮ್ಮ ನಾಕುತಂತಿ ಎಂಬ ಕಾವ್ಯಕ್ಕೆ ಎರಡನೇ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದ ವರಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು. ಇವರ ಕಾವ್ಯವು ಭಾವನಾತ್ಮಕತೆ ಮತ್ತು ತತ್ವಚಿಂತನೆಯ ಸಂಯೋಜನೆಯಾಗಿದೆ.
1977ರಲ್ಲಿ ಮೂಕಜ್ಜಿಯ ಕನಸುಗಳು ಎಂಬ ಕಾದಂಬರಿಗೆ ಮೂರನೇ ಜ್ಞಾನಪೀಠ ಪ್ರಶಸ್ತಿ ಪಡೆದವರು ನಡೆದಾಡುವ ವಿಶ್ವಕೋಶ ಎಂದೇ ಖ್ಯಾತರಾದ ಶಿವರಾಮ ಕಾರಂತರು. ಅವರ ಬರಹಗಳು ಕರಾವಳಿ ಕರ್ನಾಟಕದ ಬದುಕು, ಸಂಸ್ಕೃತಿ, ಪರಿಸರ ಮತ್ತು ಜನಪದೀಯ ಕಲೆಗಳನ್ನು ಅನನ್ಯವಾಗಿ ಕಟ್ಟಿಕೊಟ್ಟಿವೆ. ಧನ್ಯವಾದ.
1983ರಲ್ಲಿ ಕನ್ನಡದ ಆಸ್ತಿ ಎಂದು ಪ್ರೀತಿಯಿಂದ ನೆನಪಿಸಿಕೊಳ್ಳುವ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಕನ್ನಡದ ಮಹತ್ವದ ಕೃತಿಗಳಲ್ಲಿ ಒಂದಾದ ಚಿಕ್ಕವೀರ ರಾಜೇಂದ್ರ ಮತ್ತು ಸಮಗ್ರ ಸಾಹಿತ್ಯದ ಕೊಡುಗೆಗಾಗಿ ನಾಲ್ಕನೇ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ.
1990ರಲ್ಲಿ ಭಾರತ ಸಿಂಧು ರಶ್ಮಿ ಎಂಬ ಮಹಾಕಾವ್ಯಕ್ಕಾಗಿ ವಿಮರ್ಶಕರು, ವಿಜ್ಞಾನಿಗಳು ಹಾಗೂ ಕವಿಗಳಾದಂತಹ ಬಹುಮುಖಿ ಪ್ರತಿಭೆ ವಿನಾಯಕ ಕೃಷ್ಣ ಗೋಕಾಕ್, ವಿ. ಕೃ. ಗೋಕಾಕ್ರವರಿಗೆ ಐದನೇ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ.
1994ರಲ್ಲಿ ನವ್ಯ ಸಾಹಿತ್ಯ ಹರಿಕಾರ ಎಂದೇ ಪ್ರಸಿದ್ಧರಾದ ಡಾಕ್ಟರ್ you. R. ಅನಂತಮೂರ್ತಿರವರ ಸಮಗ್ರ ಸಾಹಿತ್ಯ ಸಾಧನೆಗೆ ಆರನೇ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಇವರು ತಮ್ಮ ಪ್ರಖರ ಚಿಂತನೆಗಳಿಂದ ಕನ್ನಡ ಸಾಹಿತ್ಯಕ್ಕೆ ಹೊಸ ದಿಕ್ಕು ತೋರಿದವರು.
1998ರಲ್ಲಿ ಅಂತಾರಾಷ್ಟ್ರೀಯ ಖ್ಯಾತಿಯ ನಾಟಕಗಾರರು ಮತ್ತು ನಟರಾದ ಶ್ರೀ ಗಿರೀಶ್ ಕಾರ್ನಾಡ್ ಅವರು ಅವರ ಸಮಗ್ರ ಸಾಹಿತ್ಯ ಮತ್ತು ಅವರ ರಂಗಭೂಮಿಯ ಅಭಿವೃದ್ಧಿಗಾಗಿ ಏಳನೇ ಜ್ಞಾನಪೀಠ ಪ್ರಶಸ್ತಿಯನ್ನು ದೊರೆತಿದೆ. ಧನ್ಯವಾದಗಳು.
2010ರಲ್ಲಿ ಕನ್ನಡ ಸಾಹಿತ್ಯ ಜನಪದ ಕಾವ್ಯ ಕರ್ಣರು ಜನಪದವೇ ನನ್ನ ಪ್ರೇರಣೆ, ಅದು ನಮ್ಮ ನಾಡಿನ ಆತ್ಮ ಎಂದ ಡಾಕ್ಟರ್ ಚಂದ್ರಶೇಖರ್ ಕಂಬಾರರ ಜೋಕುಮಾರ್ ಸ್ವಾಮಿ ಹಾಗೂ ಸಂಗ್ಯಾಬಾಳ್ಯ ಎಂಬ ಕೃತಿಗಳು ಹಾಗೂ ನಮ್ಮ ಜನಪದ ಲೋಕದಲ್ಲಿ ಅನನ್ಯ ಸಾಧನೆಗಾಗಿ ಎಂಟನೆಯ ಜ್ಞಾನಪೀಠ ಪ್ರಶಸ್ತಿ ಸಲ್ಲಿದೆ. ಧನ್ಯವಾದಗಳು.
ಈ ಪ್ರಶಸ್ತಿಯು ಕನ್ನಡ ಭಾಷೆಯ ಗರ್ಭದಲ್ಲಿ ಬೆಳೆದ ಸಾಹಿತ್ಯ ಸ್ಫೂರ್ತಿಯನ್ನು ನಮಗೆ ತಿಳಿಸುತ್ತದೆ. ಈ ಮಹಾನ್ ಸಾಹಿತಿಗಳು ಅವರ ಸಾಹಿತ್ಯದ ವಸ್ತುನಿಷ್ಠೆಯೊಂದಿಗೆ ಸಮಾಜದ ಮಾನವನ ಚಿಂತನೆಯನ್ನು ಎತ್ತಿಹಿಡಿದು ಕನ್ನಡದ ಕೀರ್ತಿಯನ್ನು ನಮಗೆ ವಸ್ತುನಿಷ್ಠೆಯಿಂದ ವಿಶ್ವದಾದ್ಯಂತ ಪಸರಿಸಿದ್ದಾರೆ. ನಾವು ಈಗಿನ ಯುವ ಜನಾಂಗ ಕನ್ನಡದ ಸಾಹಿತ್ಯ ಪರಂಪರೆಯ ಹಿರಿಮೆ ಗರಿಮೆಗಳನ್ನು ಅರಿತು ಈ ಪರಂಪರೆಯನ್ನು ಮುಂದುವರೆಸೋಣ. ಕನ್ನಡ ಬಾಳು, ಕನ್ನಡ ನಾಡು, ಕನ್ನಡ ಬಾಳು ಎಂದು ನಮ್ಮ ಹೆಮ್ಮೆಯಿಂದ ಹೇಳೋಣ. ಕನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.